ಆರು ಸಾವಿರ ಭಟ್ಟರ ಕರೆಸಿ, ಮೂರು ಸಾವಿರ ಗುತ್ತಲೆ ತರಿಸಿ, ಸೋಲು ಸೋಲಿಗೆ ಬಣ್ಣ ಹಾಕಿಸೆಯೋ ನಾನಿಲುವಳಲ್ಲ.
ಪ್ರತಿ ಸರಿ ನೀರು ಬಂದು ಅದು ತುಂಬ ಅಂಥದ್ದು ಕೆರೆ ತುಂಬಾಕ ಆಗ್ಲಿಲ್ಲ.
ಹಾ ಹಾ
ಮತ್ತ ಆ ಆ ಕತ್ತಿಯನ್ನು ಮುಟ್ತಾಳ, ಅವಳ್ದ ನೋಡೋದು
ಹ್ಮ್ ಹೌದೌದು. ಈ ಕ ಕಂಚಿ ಕಂ ಕೆಂಚ ಅಂತ ಇದ್ರಲ್ಲ ಅವರು.
ಕಂಚಿ. ಹಾ, ಅವ್ರದ್ದು ಅವರ ಕತ್ತಿಗಿದ್ರಲ್ಲ.
ಹೌದು ಹೌದು
ಈ ಜನ್ಮದಾಗ ಬಸನಗೌಡಾಗಿ ಕಂಚ ಬಂದ, ಕೆಂಚ ಬಂದ, ಕಂಚಿ ರಾಕ್ಷಸಿ ಈಕಿ ಕೆಂಚಮ್ಮನಾಗಿ ಹುಟ್ಟಿದ್ರು.
ಹೌದು ಹೌದೌದು. ಹಾ
ಅವಳು ಹೋಗಿ ಕೆರೆಯಿಂದ ತಗೊಂಡು ಅವಳಿಗೆ ಗೊತ್ತಾಗ್ತತಿ ನಂದು ಇಲ್ಲಿಗೆ ಮುಗೀತಿ ಎಂಡು ಅಂತ.
ಹಾ ಹಾ ಹಾ
ಇವ್ರು ಯಾರಿಗೂ ಗೊತ್ತಿರಂಗಿಲ್ಲ. ಇವ್ರು ಎಲ್ಲರನ್ನು ಹಚ್ಚಿ ಅವ್ನ ಗೆರಿ ದಂಡಿ ಮೇಲೆ ನಿಲ್ತಿರ್ತಾನ. ಮಿಂಚು ಗುಡುಗು ಹೊಡಿತಿರ್ತೈತಿ. ಅದರಲ್ಲಿ ಆ ಗುಡಿ ಮತ್ತು ಕೆಂಚಮ್ಮ ಅಷ್ಟ ಕಾಣ್ತಿರ್ತಾರ.
ಹಾ ಹಾ
ವಿಚಿತ್ರ ಕುಂಭದ್ರೋಣ ಮಳೆ ಆಗ್ತತಿ.
ಹಾ ಹಾ
ಒಮ್ಮಿಂದ ಮೇಲೆ ಎಲ್ಲಾ ಕಡೆಯಿಂದನೂ ನೀರು ಬರ್ತೈತಿ.
ಹ್ಮ್ ಹ್ಮ್
ಲಾಸ್ಟ್ ಕೆಂಚಮ್ಮ ಕೈ ಮುಗಿದು ಅಲ್ಲಿ ಐಕ್ಯ ಆಗ್ತಾಳೆ.
ಸಾಲು ಮರದ ತಿಮ್ಮಕ್ಕನ ಹೆಸರಲ್ಲಿ ಇದೊಂದು ಉದ್ಯಾನವನ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಮದಗದ ಒಂದು ಉನ್ನತೀಕರಣ ಮಾಡಿಬಿಟ್ರೆ ಇದು ಒಂದು ಪ್ರವಾಸಿ ಸ್ಥಾನ ಆಗುತ್ತೆ ಅನ್ನೋದು ಇಲ್ಲಿಯವರ ಉದ್ದೇಶ. ಅದು ಆಗ್ಬೇಕು ಅನ್ನೋದು ನಮ್ಮ ಉದ್ದೇಶ.
ಎಸ್, ಆ ಕಡೆ ಒಂದು ಶಾಸನ ಐತ್ ನೋಡ್ರಿ,
ಹೊರಗಡೆ ಇದೆಯಾ? ಇಲ್ಲ, ಓ, ಇದು ಕೆಂಚಮ್ಮ ದೇವಿ ಪ್ರಸನ್ನ
ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ದಾರೆ ಇದು.
ಪ್ರಾಣ ಪ್ರತಿಷ್ಠಾಪನೆನಾ? ಕೆಂಚಮ್ಮ ದೇವಿ ಅವ್ರದ್ದು ಪ್ರಾಣ ಪ್ರತಿಷ್ಠಾಪನೆ. ಹ್ಮ್ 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 ಹ್ಮ್
ಸರಿನಾ ಇದು? ಇದು ಇನ್ನು ಯಾವ ಸ್ಟೋರಿಗೆ ಬಂದೆ ಅಂದ್ರೆ, ಇನ್ನ ಪೌರಾಣಿಕ ಮುಗೀತಲ್ಲ ಅದು, ಪೌರಾಣಿಕನ ಕೆಂಚಮ್ಮಂದು ಪೌರಾಣಿಕನೂ ಮುಗೀತು.
ಹಾ, ಇದ್ರದ್ದೆಲ್ಲ ಆಯ್ತು ಈಗ. ಹ್ಮ್ ಹ್ಮ್
ಇನ್ನು ಇವಳಿಗೆ ಈ ಐತಿಹಾಸಿಕವಾಗಿ ಆ ಕೆರೆ ಕಟ್ಟಿದ್ರು, ನೀರ ಬರಲಿಲ್ಲ.
ಹ್ಮ್ ಹ್ಮ್ ಹಾ ಹಾ ಹಾ
ಅಂತ ಪ್ರಮಾಣದಾಗ ಪ್ರತಿ ಸರಿ ನೀರು ಬಂದು ಅದು ತುಂಬ ಅಂಥದ್ದು ಕೆರೆ ತುಂಬಾಕ ಆಗ್ಲಿಲ್ಲ.
ಹಾ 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 ಹಾ
ತುಂಬಲಿಲ್ಲ ತುಂಬಲಿಲ್ಲ ಅವರು ಕಟ್ಟಿ ಇತ್ಲ ಸದಾಶಿವಪ್ಪ ನಾಯಕಗೂ ಇರಿಟೇಷನ್ ಚಲವಾತು, ಈ ಕಡೆ ಮಲ್ಲಂಗೌಡರಿಗೂ ಚಲವಾತು, ಆ ಕಡೆ ಕೃಷ್ಣದೇವರಾಯರಿಗೂ ಏನಪ್ಪ ಇಂಥ ದೊಡ್ಡ ಕೆರೆ ಕಟ್ಟಿಸಿದ್ವಿ ಐತಿಹಾಸಿಕವಾಗಿ, ಮತ್ತು ಈ ಅವತ್ತಿನ ಕಾಲಕ್ಕ ಇಂಥ ಕೆರೆ ಇಡೀ ವಿಶ್ವದಲ್ಲೇ ಇರಲಿಲ್ಲ.
ಹ್ಮ್ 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 ಹ್ಮ್
ಈ ಕೆರೆ ನೀರು ಎಷ್ಟು ನಿಲ್ತತಿ ಅನ್ನೋದು ಗೊತ್ತಿತ್ತು ಅವ್ರಿಗೆ.
ಹೌದು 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 ಹೌದು.
ಅವತ್ತಿನ ಸ ಹದಿನೆಂಟು ಹದ ಹದಿನೈದನೇ ಹದಿನಾರನೇ ಶತಮಾನ ಅಂದ್ರ ಇತಿಹಾಸನೇ ಇಲ್ಲ ಅಂತ ದೊಡ್ಡ ಕೆರೆ ಇಡೀ ಜಗತ್ನ್ಯಾಗ.
ಹ್ಮ್ ಹ್ಮ್ ಹ್ಮ್
ಅಂತಹ ಕೆರೆಯನ್ನ ಅವರು ನೀರಿಲ್ದಂಗ ಆತಲ್ಲ ಅನ್ನೋದು ಒಂದು ಕಾನ್ಸೆಪ್ಟ್ ಬಂತು. ಮತ್ತು ಅವರು ಕೃಷ್ಣದೇವರಾಯರು ಕಾಲದಲ್ಲಿ ಒಂದು ಒಂದು ನೂರ ಒಂದು ಕನ್ಯೆಯರನ್ನ ಬಲಿ ಕೊಟ್ಟರೆ ಅದು ನೀರು ಬರ್ತೈತಿ ಅಂತ ಒಬ್ರು ಹೇಳಿಬಿಟ್ರು, ಆ ಯಾವುದೋ ಒಂದು ಆ ಸ ಜ್ಯೋತಿಷ್ಯದ ಆಧಾರದ ಮೇಲೆ.
ಹ್ಮ್ ಹ್ಮ್ ಹ್ಮ್
ಮತ್ತು ನಾನು ಹಿಂದೊಮ್ಮೆ ಕತೆ ಹೇಳಿದ್ನೆ, ಅದ್ರದ್ದು ಪೌರಾಣಿಕ ಕತೆ, ಕಾ ಕಾಲಯಾನ ಮಾಡಿ ಇದ್ರಲ್ಲಿ ಬಂದ್ರು ಅಂತಂದು.
ಹಾ ಹೌದೌದೌದು, ಇಲ್ಲಿ ಬಂದ್ರು, ಹೌದು.
ಅವಾಗ ಅವನಿಗೆ ಕನಸನ್ನೇ ಬಂದ್ರು ಈ ಸಮಯಕ್ಕ.
ಹ್ಮ್ ಹ್ಮ್. ಹಾ ಹಾ ಹಾ.
ಅಂದ್ರೆ ಅವಾಗ ಬಂದದ್ದು ಅದು ಕಾಲಯಾನ ಮಾಡಿ ಅವ್ರು ಬಂದು ಹೇಳಿದ್ರು.
ಹಾ ಹಾ ಹಾ.
ಅದು ಇಲ್ಲಿಗೆ ಈ ಸಮಯ, ಆ ಸಮಯ ಈಗ ಬಂತು.
ಹಾ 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 ಹಾ.
ಕೃಷ್ಣದೇವರಾಗಿ ನೀನು ಬಲಿ ಕೊಡಬೇಡ, ಅಲ್ಲಿ ಕೆಂಚಮ್ಮ ಅನ್ನೋ ಒಂದು ಮಹಾನ್ ಸಾಧ್ವಿ ಅದಾಳ, ಅವಳು ಹಾರ ಆಗೋದ್ರ ಮೂಲಕ ಅದು ಕೆರೆ ತುಂಬತತಿ, ನೀವೇನು ಮಾಡಬೇಡ್ರಿ, ಅದಕ್ಕೆ ಆ ಪ್ರಕ್ರಿಯೆ ನಡೀತಾ ಐತಿ, ಇದು ನೀವು ಅದರ ಪಾಲ್ಗೊಳ್ಬೇಡ್ರಿ ಅನ್ನೋ ಒಂದು ಸಂದೇಶ ಹೋತು.
ಹಾ. ಹ್ಮ್ ಹ್ಮ್. ಹಾ ಹಾ ಹಾ. ಪಾಲ್ಗೊಳ್ಬೇಡಿ.
ಈ ನಡುವೆ ಇಲ್ಲಿ ಬ ಇಲ್ಲಿ ಮಲ್ಲನಗೌಡ್ರು ಇದ್ರಲ್ಲ, ಮಲ್ಲನಗೌಡ್ರಿಗೆ ಒಬ್ಬನ ಮಗ ಬಸನಗೌಡ ಅಂತ, ಅವನಿಗೆ ಲಗ್ನದ ಪ್ರಾಯಕ್ಕೆ ಬಂದದ್ದ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಆಮೇಲೆ ಇವ್ರ ಸಂಬಂಧಿಕರು ಒಬ್ರು ಬಸವಪಟ್ಟಣದಲ್ಲಿದ್ರು,
ಹ್ಮ್ ಯಾರು? ಮಲ್ಲನಗೌಡ್ರ
ಗೌಡ್ರ ದೂರದ ಸಂಬಂಧಿ.
ದೂರದ ಸಂಬಂಧಿ.
ಅವರು ಆ ಬಸವಪಟ್ಟಣದ ಗೌಡ್ರಾಗಿದ್ರು.
ಹ್ಮ್.
ಅವ್ರ ಹೆಸರು ಏನು ಅಂದ್ರೆ ಪುಟ್ಟನಗೌಡ್ರು ಅಂತ.
ಹಾ, ಆಗ್ತಿದೆ ಸರ್, ಆಗ್ತಿದೆ.
ಈ ಪುಟ್ಟನಗೌಡ್ರು ಚೋರಡಿ ಅರಸ ಅಂತ ಬರ್ತಾನೆ ಕೌಶಿಕ.
ಹ್ಮ್ ಹ್ಮ್. ಹಾ ಹಾ ಹಾ.
ಆ ಚೋರಡಿ ಅರಸರಿಂದ ಇವರು ಸಾಲವನ್ನು ತೆಗೆದುಕೊಂಡಿದ್ರು.
ಹ್ಮ್ ಹ್ಮ್ ಹ್ಮ್.
ಯಾರು? ಪುಟ್ಟನಗೌಡ್ರು.
ಹಾ.
ಅವರಿಗೆ ಆ ವರ್ಷ ಸಾಲ ತೀರ್ಸಕ್ ಆಗ್ಲಿಲ್ಲ, ಎರಡನೇ ವರ್ಷಕ್ಕೂ ಆಗ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್. ಹಾ
ಯಾಕಾಗ್ಲಿಲ್ಲ ಅಂದ್ರೆ ಆ ಸಮಯದಲ್ಲಿ ಅಲ್ಲೆಲ್ಲ ಬರಗಾಲ ಬಿದ್ದಿತ್ತು.
ಹಾ ಹಾ ಹಾ.
ಆ ಬರಗಾಲದ ರೈತರು ಹೆಂಗ ಟ್ಯಾಕ್ಸ್ ಕೊಡ್ಬೇಕು, ಅವ್ರು ಹೆಂಗ ಈ ಸಾಲ ತೀರಿಸ್ಬೇಕು?
ಹೌದು ಹೌದು ಹೌದು. ಹಾ.
ಹೀಗಾಗಿ ಅವನು ಚೋರಡಿ ಅರಸ ಏನ್ ಮಾಡಿದ್ರು, ಈ ಗೌಡ್ರಿಗೆ ನೀವು ಸಾಲ ಕೊಡ್ಲಿ ಇದ್ರ ಮತ್ ನಿಮ್ಮನ್ನ ನಾವು ಬಂಧಿಸ್ಬೇಕಾಕತಿ ಅಂತಂದು ವಾರ್ನಿಂಗ್ ಕೊಟ್ರು.
ಹ್ಮ್. ಹಾ ಹಾ ಹಾ.
ಮತ್ತ ಅವ್ನು ಏನ್ ಮಾಡಕ್ಕಾಕತಿ, ಅವನು ತಂದದ್ದೆಲ್ಲ ಇಲ್ಲಿ ರೈತರಿಗೆ ಕೊಟ್ಬಿಟ್ಟದ್ದ.
ರೈತರಿಗೆ ಕೊಟ್ಟದ್ದ.
ಅಂದ್ರೆ ರೈತರು ಅಲ್ಲಿ ಅಭಿವೃದ್ಧಿ ಮಾಡಿ ಅವರು ಕರ ವಸೂಲಿ ಮಾಡಿ ಅದನ್ನ ರಾಜಿಗೆ ಕೊಡೋ ಅಂಥದ್ದು ಒಂದು ಪದ್ಧತಿ.
ಹೌದು ಹೌದು
ಈ ಕೊಟ್ಟ ಸಾಲನ ತಿರುಗಿ ಬರಂಗಿಲ್ಲ ಅನ್ನೋ ಕಾರಣ ಇದು ಬರಗಾಲ ಬಿದ್ದದ್ದು.
ಹೌದೌದು.
ಪಾಪ ಅವ್ರು ಏನ್ ಮಾಡ್ಬೇಕು?
ಹ್ಮ್ ಹ್ಮ್.
ಆದ್ರೂ ಎಲ್ಲಾ ಕಡೆಯಿಂದ ರಿಕ್ವೆಸ್ಟ್ ಮಾಡಿದ್ರು ಕೇಳಲಿಲ್ಲ, ಅವ್ರನ್ನ ಬಂಧಿಸಿ ಕರ್ಕೊಂಡು ಹೋಗ್ಬಿಟ್ರು.
ಹಾ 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 ಹಾ.
ಯಾರು? ಚೋರಡಿ ಅರಸರು.
ಚೋರಡಿ ಅರಸರು.
ಆತು ಚೋರಡಿ ಅರಸರನ್ನ ಅಲ್ಲಿ ನಿಲ್ಲಿಸಿದ್ರು. ಅವಾಗ ಅವ್ರನ್ನ ಬಂಧಿಸಿದ್ದನ್ನು ವಿರೋಧಿಸಿ ಈ ರೈತರೆಲ್ಲರೂ ಬಂದ್ರು ಅವ್ರನ್ನ ಪ್ರೊಟೆಕ್ಷನ್ ಮಾಡ್ಲಿಕ್ಕೆ.
ಹಾ ಹಾ ಹಾ. ಹ್ಮ್
ಅದರ ನೇತೃತ್ವ ಯಾರು ವಹಿಸ್ಕೊಂಡ್ರು ಅಂದ್ರೆ ಆ ರೈತರನ್ನೆಲ್ಲ ಕರ್ಕೊಂಬಂದು ರಾಜನ ಹತ್ರ ನೇತೃತ್ವ ವಹಿಸ್ಕೊಂಡಾಕಿ ಕೆಂಚಮ್ಮ, ಆ ಪುಟ್ಟನಗೌಡ್ರ ಮಗಳು.
ಹ್ಮ್. ಕೆಂಚಮ್ಮ. ಹಾ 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 ಹಾ.
ಇವಳು ಸೌಂದರ್ಯವನ್ನು ಅವ್ನು ನೋಡ್ಬಿಟ್ಟ ಚೋರಡಿ ಅರಸ.
ಯಾರು? ಚೋರಡಿ ಅರಸ. ಹ್ಮ್
ಅವನೇನ್ ಕಂಡೀಷನ್ ಇಟ್ಟ, ನೀನು ಒಂದು ಸಾಲ ಕೊಡು, ಇಲ್ಲದ್ರೆ ಇವಳು ನನಗೆ ಮದುವೆ ಮಾಡಿಕೊಡು ಅಂತ.
ಹ್ಮ್ ಹ್ಮ್. ಮದುವೆ ಮಾಡ್ಕೊಡು. ಹಾ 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 ಹಾ.
ಸಿಂಪಲ್ ಲಾಜಿಕ್. ಅದಕ್ಕೆ ಅವನು ಒಪ್ಲಿಲ್ಲ, ಇವಳು ಒಪ್ಲಿಲ್ಲ.
ಹಾ ಹಾ. ಕೆಂಚಮ್ಮನೂ ಒಪ್ಪಲೇ ಇಲ್ಲ.
ಒಪ್ಲಿಲ್ಲ, ನಾನು ಒಪ್ಪಂಗಿಲ್ಲ, ನಿನ್ ಮದುವೆ ಆಗಕ್ಕೆ ನಾ ಒಪ್ಪಂಗಿಲ್ಲ ಅಂತ.
ಹಾ ಹಾ.
ಅವ್ನು ಗೌಡ್ನು ಅದಕ್ಕೆ ಒಪ್ಪಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಮತ್ತೆ ಅವ್ನು ನೆಕ್ಸ್ಟ್ ಏನ್ ಮಾಡ್ಬೇಕು ಅವರು?
ಓ, ಅಂದ್ರೆ ಸಾಲು ಸಾಲದ್ದೊಂದು ಇದು ಹಿಡ್ಕೊಂತಾನೆ, ನನಗೆ ಬೇಕೇ ಬೇಕು ಅಂತ.
ಹಾ, ಅದಕ್ಕ ಅಷ್ಟ್ರೊಳಗ ಈ ರೇಣುಕರು ಅವತ್ತೇನ್ ಬಂದಿದ್ರಲ್ಲ ಅವ್ರು ಎಂಟ್ರಿ ಆದ್ರು.
ಹ್ಮ್. ಹಾ, ಹೇಳಿದ್ರಲ್ಲ, ಹೌದೌದು. ಹಾ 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 ಹಾ.
ಎಂಟ್ರಿ ಆಗಿ ಆ ಅರಸಗೆ ಹೋಗಿ ಅವ್ರಿಗೆ ಮೂರ್ ತಿಂಗಳ ಅವಕಾಶವನ್ನು ಕೊಡಿಸ್ತಾರ.
ಹ್ಮ್ ಹ್ಮ್. ಹಾ ಹಾ ಹಾ.
ನೀವು ಮೂರ್ ತಿಂಗಳೊಳಗ ಮತ್ತೆ ಗುರುಗಳು ಹೇಳಿದ್ರು ಅನ್ನೋದಕ್ಕೆ ಅವ್ನು ಕೇಳಿದ.
ಹ್ಮ್ ಹ್ಮ್ ಹ್ಮ್.
ಯಾರು? ಚೋರಡಿ ಅರಸ, ರೇಣುಕರು ಹೇಳೋದ್ಕಿನ. ಅವರು ಮೂರು ತಿಂಗಳ ಅವಧಿ ತಗೊಂಡು ನೀನು ಯಾಗಾದ್ರೂ ಮಾಡಿ ತಂದು ಒಪ್ಸಪ್ಪ ಅಂದ್ರು. ಮೂರ್ ತಿಂಗಳಾದ್ರೂ ಆಗ್ಲಿಲ್ಲ.
ಆಗ್ಲಿಲ್ಲ. ಹ್ಮ್ ಹ್ಮ್.
ಆಗ್ಲಿಲ್ಲ ಅಂದಾಗ ಇವ್ರನ್ನೆಲ್ಲರನ್ನು ಬಂಧಿಸಿ ಕೆಂಚಮ್ಮನ್ನೂ ಸಹಿತ ಬಂಧಿಸಿ ಅಲ್ಲಿ ಕರ್ಕೊಂಡು ಹೋದ.
ಹ್ಮ್ ಹ್ಮ್ ಹ್ಮ್
ಆದ್ರೂ ರೇಣುಕರು ಹೇಳ್ತಾರ ಬರಗಾಲ ಬಿದ್ದತಿ ಬೇಡ ಅಂದ.
ಹ್ಮ್.
ಗುರುವಾಕ್ಯವನ್ನ ಮೀರಿದವನು
ಹಾ, ಮ- ಚೋರಡಿ ಅರಸ.
ಅರಸ.
ಹ್ಮ್.
ಈ ವಿಷಯ ಎಲ್ಲ ಈ ಮಲ್ಲನಗೌಡ್ರಿಗೆ ಗೊತ್ತಾತು.
ಹಾ ಹಾ ಹಾ.
ಬಸನಗೌಡ್ರು ಒಬ್ಬನ ಮಗಲ್ಲ ಮಲ್ಲನಗೌಡ್ರಿ.
ಹೌದು.
ಇವನು ಬಸನಗೌಡನ್ ಕಳಿಸಿದ, ಅದೆಷ್ಟೇ ಸಾಲ ಐತೆ ಅದನ್ನ ಅಷ್ಟನ್ನು ಕಟ್ಟಿ ಅವ್ರನ್ನ ಬಿಡುಗಡೆ ಮಾಡಿಸಿ ಕರ್ಕೊಂಬ ಅಂದು.
ಹ್ಮ್ ಹ್ಮ್
ಇವನು ಆ ಸಮಯಕ್ಕೆ ಎಂಟ್ರಿ ಆಗ್ತಾನ. ಆ ಗ ರಾಜರಿಗೆ ಎಲ್ಲಾ ಸಾಲವನ್ನು ಈ ಗೌಡ್ರು ತೀರಿಸ್ತಾರ.
ಹ್ಮ್ ಹ್ಮ್ ಹ್ಮ್.
ಯಾರು ಈ ಮಲ್ಲನಗೌಡರು.
ಬಸವನಗೋ ಮಲ್ಲನಗೌಡ್ರು.
ಮತ್ತು ಅವ್ರನ್ನೆಲ್ಲರನ್ನು ಬಿಡುಗಡೆ ಮಾಡಿಸಿ ಇಲ್ಲಿ ಕರ್ಕೊಂಬರ್ತಾರೆ.
ಹಾ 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 ಹಾ.
ಎಲ್ಲಿಗೆ ಅಲ್ಲಿ ಅವರು ಅಲ್ಲಿ ಏನ್ ಮಾಡ್ತಾರ, ಇಷ್ಟರೊಳಗೆ ಇಲ್ಲಿ ರಟ್ಟಿಹಳ್ಳಿ ಒಂದು ಆ ಈ ಮಲ್ಲನಗೌಡರ ಮಾಸೂರಿನ ಮಲ್ಲಗೌಡರ ಹತ್ತಿರದ ಸಂಬಂಧಿಕರು ರಟ್ಟಿಹಳ್ಳಿಯಾಗಿರ್ತಾರ.
ಹ್ಮ್. ಹಾ ಹಾ
ಆ ಗೌಡರಿಗೆ ವಂಶ ಇರಂಗಿಲ್ಲ, ಗಂಡ್ಮಕ್ಳು ಇರಂಗಿಲ್ಲ, ಅವರು ಸತ್ತು ಬಿಡ್ತಾರ.
ಹಾ ಹಾ ಹಾ. ಗಂಡು ಮಕ್ಳಿಲ್ಲ. ಹಾ ಹಾ
ಮತ್ತ ಅದಕ್ಕೊಬ್ರು ಯಾರನ್ನಾರ ನೇಮಿಸ್ಬೇಕಲ್ಲ, ಅದನ್ನೆಲ್ಲ ವ್ಯವಸ್ಥೆ ಮಾಡ್ಕೊಂಡು ಹೋಗಕ.
ಹಾ ಹಾ ಹೌದು. ಹ್ಮ್
ಈ ಪುಟ್ಟನಗೌಡ್ರಿಗೆ ನಿನ್ನ ಎಲ್ಲ ಸ್ಥಿರಾಸ್ತಿಯನ್ನೆಲ್ಲ ಮಾರ್ಕೊಂಡು ನೀನು ರಟ್ಟಿಹಳ್ಳಿಗೆ ಬಂದು ಆ ವಾರಸುದಾರಿಕೆಯನ್ನ ನೀನ್ ತಗೊಂಡು ಆ ರಟ್ಟಿಹಳ್ಳಿ ಗೌಡಿಕೆಯನ್ನು ನೀ ಮುಂದುವರ್ಸ್ಕೊಂಡು ಹೋಗು ಅಂತಂದು ಇವರು ಮನೆಗೆ ಅವ್ರನ್ನ ಬಿಡಿಸ್ಕೊಂಡ್ ಕರ್ಕೊಂಬಂದು ಅಲ್ಲಿಗೆ ಅವ್ರನ್ನ ಒಪ್ಪಿಸಿ ಆ ಸಂದರ್ಭದಲ್ಲಿ ನನ್ನ ಮಗಗ ನಿನ್ನ ಮಗಳನ್ನ ಮದುವೆ ಮಾಡಿಕೊಡ್ರಿ ಅಂತಂದು ಇವ್ರು ಬೇಡ್ಕೊಳ್ತಾರ.
ಹ್ಮ್ ಹ್ಮ್. ಹೌದು. ಹ್ಮ್ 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 ಹ್ಮ್. Okay okay.
ಅವನಿಗೆ ಈಗ ಮೊದ್ಲಾಗ ಸ್ವರ್ಗ ಅಲ್ಲಿಂದ ತಪ್ಸ್ಕೊಂಬಂದದ್ದು, ಹೌದಾ?
ಹೌದು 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 ಹೌದು
ಮೇಲಾಗಿ ಇಷ್ಟೆಲ್ಲ ಮತ್ತ ಅದನ್ನ ಆಸ್ತಿ ಮಾರ್ಕೊಂಬಂದು ಬರಗಾಲದ ಪೀಡಿತ ಆಸ್ತಿ ಮಾರ್ಕೊಂಬಂದು ಎಲ್ಲ ರೈತರ ಸಾಲ ತೀರಿಸಿ ಮತ್ತೆ ಇಲ್ಲಿ ವ್ಯವಸ್ಥೆ ಮಾಡಿಕೊಡ್ತಾರ.
ಹೌದು. ವ್ಯವಸ್ಥೆ ಮಾಡಿ ಕೊಟ್ಟಿದ್ದಲ್ದೆ.
ಎಲ್ಲಿಗೆ? ರಟ್ಟಿಹಳ್ಳಿಗೆ. ರಟ್ಟಿಹಳ್ಳಿಗೆ ವ್ಯವಸ್ಥೆ ಮಾಡಿ ಅವ್ರನ್ನ ಗೌಡಿಕೆ ಮಾಡಕ್ ಹಚ್ಚಿ ತನ್ನ ಇಂಥ ದೊಡ್ಡ ಫ್ಯಾಮಿಲಿ ತನ್ನ ಬಡತನದಿಂದ ಇರ್ತಕ್ಕಂಥ ಗೌಡನ್ ಮಗಳನ್ನ ಮಾಡ್ಕೊಂತಾರ ಅಂದ್ರೆ ಇದು ಸ್ವರ್ಗಕ್ಕೆ ಮೂರಾಗ ಏನಲ್ಲ.
ಹೌದೌದು ಹೌದೌದೌದು.
ಅವನಿಗೆ ಪುಟ್ಟನಗೌಡ್ರಿಗೆ ಶೇಕ್ ಆಗಿ ಹೋಗಾರ, ಯಾವ ರೀತಿಯಾಗಿ ಇವ್ರನ್ನ ನಾನು ಋಣ ತೀರಿಸ್ಲಿ ಅಂದು ಕೊಡ್ತರು.
ಹಾ
ಮಗಳನ್ನ ಕೊಟ್ಟರು, ಮದುವೆ ಮಾಡಿದ್ರು.
ಹ್ಮ್.
ಮದುವೆ ಮಾಡಿ ಇದು ಯಾವ ಸಂದರ್ಭ ಅಂದ್ರೆ ಇದೇ ಸಂದರ್ಭನ, ಈ ಕೆರಿ ಕಟ್ಟ ಸಂದರ್ಭನ.
ಹಾ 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 ಹಾ
ಕೆರಿ ಕಟ್ಟಿದ್ದು ಇಲ್ಲಿ ಬರಗಾಲ ಐತಿ ಅನ್ನೋದಕ್ಕ, ಬಟ್ ಆ ಬರಗಾಲ ಇಲ್ಲಿ ಇರ್ಲಿಲ್ಲ.
ಹಾ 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 ಹಾ.
ಎಲ್ಲಿ ಬಸವಪಟ್ಟಣ ಅಂದ್ರೆ ಇದು ಈ ಚನ್ನಗಿರಿ ತಾಲೂಕು, ಚನ್ನಗಿರಿ ತಾಲೂಕಿಂದ ಬರಗಾಲ ಇಲ್ಲಿ ಇರ್ಲಿಲ್ಲ, ಇದು ಇದೆಲ್ಲ ಕಾಡಲ್ಲ, ಇಲ್ಲಿ ಸುಭಿಕ್ಷವಾಗಿತ್ತು.
ಬಸ್. ಹಾ ಹಾ ಹಾ. ಹ್ಮ್ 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 ಹ್ಮ್.
ಆದ್ರೂ ಭವಿಷ್ಯದವನ್ನ ನೋಡ್ಕೊಂಡು ಅದು ಇಲ್ಲಿಗೆ ಬರ್ಬೋದಪ್ಪ, ಸೇಫ್ಟಿಯಾಗಿ ಮುಂದಾಲೋಚನೆ.
ಹೌದೌದು. ಹಾ ಹಂಗ ಅಷ್ಟರಲ್ಲೇ ಇದನ್ನ ಹ್ಮ್
ಆಮೇಲೆ ವಿಜಯನಗರ ಸಾಮ್ರಾಜ್ಯ ಅರಸರು ನೀರಾವರಿಗೆ ಹೆಚ್ಚು ಆದ್ಯತೆಯನ್ನು ಕೊಟ್ಟಿದ್ರು.
ಹ್ಮ್. ಹಾ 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 ಹಾ.
ಆ ಹೀಗಾಗಿ ಅದೇನಾಯ್ತು, ಇಲ್ಲಿ ಇದು ಆಗ್ಲಿಕ್ಕೆ ಅನುಕೂಲ ಆತು.
ಹ್ಮ್ ಹ್ಮ್ ಹ್ಮ್.
ಹ್ಮ್
ಇಲ್ಲಿ ಡ್ಯಾಮ್ ಕಟ್ಲಿ.
ಡ್ಯಾಮು ಆಯ್ತು, ಡ್ಯಾಮಿಗೆ ನೀರು ಬರ್ಲಿಲ್ಲಲ್ಲ.
ಹಾ ಹಾ.
ಆವಾಗ ಇಲ್ಲಿ ಆದಿಶಕ್ತಿ ಇದ್ಲು ನೋಡು, ಆ ಆದಿಶಕ್ತಿ ಕನಸಿನ್ಯಾಗ ಬಂದು ಗೌಡ್ರಿಗೆ ಹೇಳ್ತಾಳ, ನಿನ್ನ ಹಿರಿಯ ಸೊಸೆಯನ್ನ ನೀವು ಹಾರ ಕೊಟ್ರೆ ಇದು ನೀರು ತುಂಬತತಿ ಅಂತ.
ಹ್ಮ್ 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 ಹ್ಮ್. ಪುಟ್ಟಣ್ಣ ಅವರಿಗಲ್ಲ.
ಆ, ಇಲ್ಲ, ಮಲ್ಲನಗೌಡರು ಸೊಸೆ ಆಗಿದ್ಲಲ್ಲ ಅಲ್ಲೇ, ಯಾರೋ ಕೆಂಚಮ್ಮ.
ಹಾ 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 ಹಾ. ಕೆಂಚಮ್ಮ.
ಆವಾಗ ಅದು ಗೌಡ ಇರಾಕ್ ಒಬ್ಬ ಸೊಸಿ, ಇರಾಕ್ ಒಬ್ಬ ಮಗ, ಅದು ನೋಡಿದ್ರೆ ಗರ್ಭಿಣಿ ಅದಾಳ, ನನ್ನ ವಂಶ ವೃಕ್ಷ ಬೆಳಿಬೇಕು, ನಾನು ಈಕಿನ ಬಲಿ ಕೊಟ್ರೆ ಮತ್ತೆ ನನ್ನ ವಂಶ ಬೆಳೆಯೋದು ಹೆಂಗ ಅಂದು ಭಾಳ ಚಿಂತಾಕ್ರಾಂತನಾಗ್ತಾಳೆ.
ಹ್ಮ್ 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 ಹ್ಮ್.
ಚಿಂತಾಕ್ರಾಂತನ ಆದಾಗ ಇದು ಈಕಿಗೆ ಗೊತ್ತಾಗ್ತತಿ ಕೆಂಚಮ್ಮಗ.
ಹಾ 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 ಹಾ.
ಆವಾಗ ಅದು ಶಿವರಾತ್ರಿ ನಂತರ ಇಲ್ಲಿ ಪೂಜೆಗೆ ಬರ್ತಾರ ಅವರು.
ಹ್ಮ್
ಪ್ರತಿ ವರ್ಷದಂತೆ ಆದಿಶಕ್ತಿ ಗುಡಿ ಪೂಜೆಗೆ ಬರ್ತಿದ್ರು. ಪೂಜೆಗೆ ಬಂದಾಗ ಅಲ್ಲಿ ಒಂದು ಶಾಸನ ಇರ್ತತಿ.
ಹ್ಮ್ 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 ಹ್ಮ್.
ಎಲ್ಲಿ ಆ ಗರ್ಭಗುಡಿಯಲ್ಲಿ ಹೊರಗ.
ಹ್ಮ್ ಹ್ಮ್ ಹಾ ಹಾ
ಮತ್ತು ಆಕಿ ಆ ದೇವಸ್ಥಾನ ಅದ ಫಸ್ಟ್ ಟೈಮ್ ಬರೋದ ಇವಳು.
ಹಾ ಹಾ ಹಾ
ಆ ದೇವಸ್ಥಾನ ಬಂದು ಆ ಕತ್ತಿಯನ್ನು ನೋ ಅದ ಅದನ್ನ ಆಕಾರ ನೋಡೋದಕ್ಕೆ ಆಕಿ ಹಿಂದಿನ ಜನ್ಮದ ನೆನಪು ಬರಾಕತ್ತೈತಿ.
ಹಾ ಹಾ
ಮತ್ತು ಆ ಆ ಕತ್ತಿಯನ್ನು ಮುಟ್ತಾಳ, ಅವಳ್ದ ನೋಡೋದು
ಹ್ಮ್ ಹ್ಮ್ ಹೌದೌದು. ಈ ಕ ಕಂಚಿ ಕಂ ಕೆಂಚ ಅಂತ ಇದ್ರಲ್ಲ ಅವರು.
ಕಂಚಿ. ಹಾ, ಅವ್ರದ್ದು ಅವರ ಕತ್ತಿಯಾಗಿದ್ರಲ್ಲ ಈ ಜನ್ಮದಾಗ ಆಕಿ ಬಸನಗೌಡಾಗಿ ಕಂಚ ಬಂದ, ಕೆಂಚ ಬಂದ, ಕಂಚಿ ರಾಕ್ಷಸಿ ಈಕಿ ಕೆಂಚಮ್ಮನಾಗಿ ಹುಟ್ಟಿದ್ರು.
ಹೌದು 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 ಹೌದೌದು. ಹಾ
ಅದು ಎಲ್ಲ ಮೆಮ್ರಿ
ಹ್ಮ್ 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 ಅವಳಿಗೆ ರೀಕಾಲ್ ಆಗ್ತಾ ಆಗ್ತಾ ಬಂತು.
ಹಾ ರೀಕಾಲ್ ಆಗ್ತಾ ಹೋಗ್ತತಿ.
ಹೌದು.
ಆ ಜ್ಞಾಪಕ ಶಕ್ತಿ ಬಂದಂಗ, ಓಹೋ ನಾನು ಬಂದಿರೋದು ಮೋಕ್ಷಕ್ಕೋಸ್ಕರ ಹುಟ್ಟೇನಿ, ನಾನು ಈ ಕೆರೆಗೆ ಹಾರ ಆಗ್ಬೇಕು, ಅನ್ಯಥಾ ನನಗೆ ಮೋಕ್ಷ ಇಲ್ಲ, ಇದು ನಾನು ಶಾಶ್ವತ ಆಗ್ಬೇಕಾದ್ರೆ ಇದನ್ನ ಮಾಡ್ಬೇಕು, ಈ ಕೆರೆ ತುಂಬಿಸ್ಬೇಕು, ಇದು ದೇವರು ನನಗೆ ಕೊಟ್ಟಂತ ಅವಕಾಶ, ಇದೆಲ್ಲ ಆಕಿ ತಲೆಯಾಗ ಹೋಗ್ತತೆ.
ಹ್ಮ್ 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 ಹೌದೌದು. ಹ್ಮ್ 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 ಹೌದೌದು.
ಬಟ್ ಮಾವು ಹೇಳಿರಂಗಿಲ್ಲ. ಹಾ, ಅಲ್ಲಿ ಒಂದೇನಿರ್ತೈತಿ, ಮಹಾನ್ ಪತಿವ್ರತೆಯಾದಂಥ ಆ ಕನ್ಯೆಯನ್ನ ನೀವು ಮಹಾನ್ ಪತಿವ್ರತೆಯನ್ನ ಬಲಿ ಕೊಟ್ರ ಇಲ್ಲಿ ಕೆರಿ ತುಂಬತತಿ ಅನ್ನಂಗೆ ಶಾಸನ ಇರ್ತತಿ.
ಹ್ಮ್ ಹ್ಮ್ ಹಾ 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 ಕನ್ಫರ್ಮ್ ಆಗ್ಬಿಡುತ್ತೆ.
ಆ ಶಾಸನನು ಈಕೆ ಓದ್ತಾಳ, ಅದು ನಾನೇ ಅನ್ನೋದು ಈಕೆ ಕನ್ಫರ್ಮ್ ಆಗಿ ಹೋಗತಿ. ಮತ್ತು ಮೋಕ್ಷ ಪರಿಹಾರಾರ್ಥವಾಗಿ ಅಲ್ಲಿ ವರನು ಸಿಕ್ಕಿರ್ತತಿ.
ಹ್ಮ್ ಹ್ಮ್
ಇವೆಲ್ಲ ಕಾರಣಗಳಿಂದಾಗಿ ಅವಳು ಶಂಭುಲಿಂಗನನ್ನು ಪೂಜೆ ಮಾಡ್ತಿರ್ತಾಳೆ, ಅವ್ರ ಮನೆ ದೇವರು ಇಲ್ಲಿ ಇದರಲ್ಲಿ ಪುಟ್ಟನಗೌಡ್ರ ಫ್ಯಾಮಿಲಿ.
ಹ್ಮ್ ಹ್ಮ್ ಹಾ ಹಾ
ಅದನ್ನು ಇಲ್ಲಿ ತವ್ರ ಮನ್ಯಾಗೂ ಪೂಜೆ ಮಾಡ್ತಿರ್ತಾಳೆ ಆಕೆ.
ಹ್ಮ್ ಹ್ಮ್
ಮತ್ತೆ ಇದನ್ನೆಲ್ಲ ಪೂಜೆ ಮಾಡ್ಕೊಂಡು ಆಕೆ ಕನ್ಫರ್ಮ್ ಮಾಡ್ಕೊಂತಾಳೆ, ನಾನು ಹಾರ ಆಗೋದು ಸರಿ ಅಂತ.
ಹ್ಮ್
ಆಮೇಲೆ ಅದು ಯಾವ ದಿನ ಹಾರ ಆಗ್ಬೇಕು, ಈ ಇದು ಹ್ಮ್ ನಾಗರ ಪಂಚಮಿ.
ಹ್ಮ್ ಹ್ಮ್ ಹ್ಮ್
ನಾಗರ ಪಂಚಮಿ ದಿನ ಇಲ್ಲಿ ಹಾರ ಆಗ್ಬೇಕು ಅಂತ. ನಾಗರ ಪಂಚಮಿ ಅಂದ್ರೆ ಅದು ಶ್ರಾವಣ ಮಾಸದಾಗ ಹೆಚ್ಚು ಕಡಿಮೆ ಬರ್ತತಲ್ಲ, ಅವಾಗ ಇದು ಕೆರೆ ಎಲ್ಲ ತುಂಬಿರ್ತತಿ.
ಹಾ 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 ಹಾ
ಅಂದ್ರೆ ಆ ಮಳೆಗಾಲನು ಜೋರ್ ಇರ್ತತಿ ಅವಾಗ.
ಹಾ ಹಾ
ಆ ಸಂದರ್ಭದಲ್ಲಿ ಇಲ್ಲಿ ಅವ್ರು ಪೂಜೆ ಮಾಡಕ್ ಬಂದಾಗ ಅದನ್ನ ಹಾಕಿ ಅದ್ರ ಹಿಂದಿನ ದಿನ ತವ್ರ ಮನೆಗೆ ಹೋಗ್ತಾಳೆ.
ಹಾ ಹಾ ಹಾ
ಅಲ್ಲಿ ಒಂದು ಅವ್ರಿಗೂ ಒಂದು ಶಾಪ್ ಅಂಟ್ಕೊಂಡಿರ್ತೈತೆ ಆ ಫ್ಯಾಮಿಲಿಗೆ.
ಹಾ ಹಾ
ಅಂದ್ರೆ ಈ ನೀರು ಆ ತವ್ರ ಮನಿನೂ ತೊಳೆದು ಹೋಗತಿ, ರಟ್ಟಿಗಳಿನೂ ಪೂರ್ಣ ಮುಳುಗಿ ಕ್ಲೀನ್ ಆಗಿ ಹೋಗಿಬಿಡ್ತೈತಿ.
ಹಾ
ಅಂದ್ರೆ ಆ ತವ್ರ ಮನಿ ಮೆಟ್ಟಗಲಿಗೆ ಬಡಿತಂತ ಈ ನೀರು.
ಹಾ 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 ಹಾ
ಅವಳು ಮನಿ ಇದ್ವಲ್ಲ, ಆ ಮನೆಯ ಮೆಟ್ಟಗಲಿಗೆ ಈಗೂ ಅದಾವ ಆ ಮನಿಗಳು, ಈ ನೀರು ಅಲ್ಲಿಗೆ ಹೋಗಿ ಬಡಿತು.
ಹ್ಮ್ ಹ್ಮ್ ಹ್ಮ್
ಅದರ ಅರ್ಥ ಅವ್ರಿಗೆ ಅಂಟಿದಂತ ಶಾಪನೂ ಪರಿಹಾರ ಆತು ಅಂತ ಈ ನೀರಿನಿಂದ.
ಹಾ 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 ಈ ನೀರಿಂದ.
ಹಿಂಗಾಗಿ ಅವಳು ಬಂದ್ಲು, ಅದನ್ನೆಲ್ಲ ಅವರ ಮಾವುಗ ಆ ಮಾವುಗ ಹೆಂಗೆ ಹೇಳ್ಬೇಕು ಅನ್ನೋದು ಗೊತ್ತಿಲ್ಲ, ನೀನು ಬಲಿ ಕೊಡ್ತೇವೆ ಅಂದು.
ಹ್ಮ್ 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 ಹ್ಮ್
ಬಟ್ ಅವ್ರು ಒಬ್ರಿಗೆ ಗೊತ್ತಿತ್ತು.
ಹ್ಮ್ ಹ್ಮ್
ಅವತ್ತಿನ ದಿನ ಪೂಜೆ ಮಾಡಕ್ಕಂತ ಎಲ್ಲರನ್ನು ಕಳಿಸಿದ್ರು. ರಾತ್ರಿ ಆತು. ಅಲ್ಲಿಂದ ಬರುವಾಗ ಉದ್ದೇಶಪೂರ್ವಕವಾಗಿ ಅವ್ರ ಅತ್ತಿ ಒಂದು ಹೊಳೆಯಮ್ಮ
ಹ್ಮ್
ಒಳಲಿ ಮಾಡಿಸಿರ್ತಾಳ, ಬಂಗಾರದ ಒಳಲಿನ.
ಹ್ಮ್ ಹ್ಮ್
ಅಂದ್ರೆ ಮುಂದೆ ನನಗೆ ಮೊಮ್ಮಗ ಹುಡ್ತತಿ, ಅದನ್ನ ಅದರಿಂದನ ನೀರು ಹಾಲು ಕುಡಿಸ್ಬೇಕು ಒಂದು ಒಳಲಿ ಅಂತ ಇರ್ತಾವ.
ಹಾ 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 ಹೊಳೆಲಿ.
ಆ ಅದು ಆ ಒಳಲಿಯನ್ನ ಅವರು ತಗೊಂಡ್ ಹೋಗ್ತಾರ, ಅಲ್ಲಿ ಅದನ್ನ ಬಿಟ್ಟು ಬಂದ್ಬಿಡ್ತಾರ ಉದ್ದೇಶಪೂರ್ವಕವಾಗಿ ಗೌಡ.
ಹಾ ಹಾ
ಆಕಿ ಗೊತ್ತಾಕತಿ ಇವರು ಅವ್ರಿಗೆ ಇದಕ್ಕೋಸ್ಕರನೇ ಇಟ್ಟಾರ ಅನ್ನೋದು. ಆಕಿ ರೀಕಾಲ್ ಆಗ್ತಿರ್ತತ್ ನೋಡು.
ಹೌದೌದೌದೌದು.
ಆಮೇಲೆ ಎಲ್ಲ ಗುಡಿ ನಟ್ ನಡುವೆ ಕೆರೆಯಿಂದ ಇಲ್ಲಿ ದಂಡಿ ಮಠ ಬಂದು ಆ, ಎಲ್ಲ ಸಾಮಾನನ್ನ ಆ, ಇಟ್ಕೊಂಡಿರೋನ ನೋಡ್ರಿ ಅಂತಾರೆ. ಎಲ್ಲ ಜನ ಇದಕ್ ಬಂದಿರ್ತಾರ. ಈ ಸರಿ ಕೆರಿ ತುಂಬತತಿ ಜ್ಯೋತಿಷಿ ಹೇಳ್ಯಾನ ಅಂದು ವ- ವಿಜೃಂಭಣೆಯಿಂದ ಎಲ್ಲ ಕೆರಿಗೆ ಪೂಜೆ ಮಾಡ್ತಾರ, ಆದಿಶಕ್ತಿ ಪೂಜೆ ಮಾಡ್ತಾರ. ಆ, ರಾತ್ರಿ ಆಗಕತ್ತತಿ. ಆ, ಅಷ್ಟು ಹಂಗ ಮೋಡಗಳು ಕುಡ್ಕ್ಯಾನಕತ್ತಾವು. ಇವರೆಲ್ಲರೂ ಕೆರಿ ದಂಡಿ ಮೇಲೆ ಇಲ್ಲೆಲ್ಲ ಹತ್ತಿ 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 ನಿಂತ್ಕಂತಾರ. ಇದು ಕಟ್ಟಿದ್ದಲ್ಲ, ಇಲ್ಲೆಲ್ಲ ನಿಂತ್ಕಂತಾರ. ಅದು ನಡ ಕೆರಿಗೆ ಹೋಗಿರ್ತಾರಲ್ಲ ಇವರು, ಗಾಡಿ ಕಟ್ಕೊಂಡು ಅಷ್ಟು ಬರ್ತಾರ. ಒಂದು ಒಳಲಿ ಬಿಟ್ಟು ಬಂದವಿ, ಕೆಂಚಮ್ಮ ನೀನ ಹೋಗಿ ತಗೊಂಬ ಅಂತಾರ. ಇಲ್ಲ ಮಾವರೇ, ನಾನು ಆ, ಇದ್ರಾಗ ಇಟ್ಕೊಂಡಿದ್ದೆ, ಆ, ಇದು ಏನಂತಾರ ಅದಕ್ಕೆ, ಪರ್ಟಿಕ್ಯುಲರ್ ಶಬ್ದ ಐತಿ, ಹೆಡ್ಗಿ.
ಹೆಡಿಗೆ, ಹೌದು, ಹೆಡಿಗೆ.
ಹೆಡ್ಗಿ ಒಳಗೆ ಇಟ್ಟದ್ ನಾನು. ಇಲ್ಲಮ್ಮ ಇಲ್ಲ ನೋಡ್ರಿ ಅಂತ ಚೆಕ್ ಮಾಡಿದಾಗ ಎಲ್ಲ ಬಂಗಾರದ ಒಳಲಿ, ಅದು ನಿನ್ನ ವಂಶ, ನಿನ್ನ ಮಗ ಹುಡ್ತಾನ ಅನ್ನೋದು ಇದಕ್ಕ ನಾವು ಅದನ್ನ ಮಾಡಿಸಿದ್ದು, ಅದು ಬೇಕೇ ಬೇಕು, ನೀನ ಹೋಗಿ ತಗೊಂಬ ಅಂದಾಗ ಆಕೆ ತರಕ್ ಹೋಗ್ತಾಳ.
ಹಾ ಹಾ ಹಾ.
ಅವಳು ಹೋಗಿ ಕೆರೆಯಿಂದ ತಗೊಂಡು ಅವಳಿಗೆ ಗೊತ್ತಾಗ್ತತಿ ನಂದು ಇಲ್ಲಿಗೆ ಮುಗೀತಿ ಎಂಡು ಅಂತ. ಇವ್ರು ಯಾರಿಗೂ ಗೊತ್ತಿರಂಗಿಲ್ಲ. ಇವ್ರು ಎಲ್ಲರನ್ನು ಹಚ್ಚಿ ಅವ್ನ ಗೆರಿ ದಂಡಿ ಮೇಲೆ ನಿಂತಿರ್ತಾನ. ಮಿಂಚು ಗುಡುಗು ಹೊಡಿತಿರ್ತತಿ. ಅದರಲ್ಲಿ ಆ ಗುಡಿ ಮತ್ತು ಕೆಂಚಮ್ಮ ಅಷ್ಟ ಕಾಣ್ತಿರ್ತಾರ. ವಿಚಿತ್ರ ಕುಂಭದ್ರೋಣ ಮಳೆ ಆಗ್ತತಿ. ಒಮ್ಮಿಂದ ಮೇಲೆ ಎಲ್ಲಾ ಕಡೆಯಿಂದನೂ ನೀರು ಬರ್ತತಿ. ಲಾಸ್ಟ್ ಕೆಂಚಮ್ಮ ಕೈ ಮುಗಿದು ಅಲ್ಲಿ ಐಕ್ಯ ಆಗ್ತಾಳ.
ಸರ್, ಅಂದ್ರೆ ಈಗ ಕೆರೆ
ಅಲ್ಲಿ ಕೆರೆ ತುಂಬ್ತು ಅಂತ ಅವಳು ಆಹುತಿ ಆತು, ಕೆರೆ ತುಂಬ್ತು ಅಂತ.
ಕೆರೆ ತುಂಬ್ತು.
ಇದು ಒಂದು ಇದು ಐತಿಹಾಸಿಕವಾಗಿ ಶಿವಪ್ಪ ನಾಯಕರು ಮಲ್ಲನಗೌಡರು ಕಟ್ಟಿದ್ರು. ಈ ಕತೆ ಹೆಂಗ್ ಹುಟ್ಗೆಂತು ಅಂದ್ರ ಇದು ಎಲ್ಲಿ ಬರ್ದಿಲ್ಲ, ಬಟ್ ದಂತಕಥೆಯಾಗಿ ಬಂತಿದು.
ಹಾ ಹಾ ಹಾ
ಆಮೇಲೆ ಮಲ್ಲನಗೌಡ್ರದ್ದು ಏನಾಗ್ಬಿಡ್ತು, ಆಮೇಲೆ ಅಷ್ಟ್ರ ನಂತರ ಸ್ಟೋರಿ ಇದಾಯ್ತು, ಕೆರೆ ತುಂಬ್ತು. ಇವರು ಯಾವಾಗ ಕೆಂಚಮ್ಮ ಹಾರಾದ್ಲು ಅನ್ನೋದಕ್ಕೆ ಇಷ್ಟು ನೋಡಿ ಗಂಡ ಎಲ್ಲಿ ಹೋಗಿದ್ದ ಬಸನಗೌಡ, ಅವನು ಬೇರೆ ಹಳ್ಳಿಗೆ ಕರ ವಸೂಲಿ ಮಾಡಕ್ ಕಳಿಸಿದ್ರು ಉದ್ದೇಶಪೂರ್ವಕವಾಗಿ.
ಹೌದು,
ಅವನಿಗೆ ಅಲ್ಲಿ ಹೇಳ್ತಾರ, ಅದು ಸುದ್ದಿ ಹೋಗ್ಬಿಡ್ತೈತಿ ಬಸನಗೌಡ್ರಿಗೆ, ಇಲ್ಲ ಹಿಂಗ್ ನಿಮ್ಮ ಹೆಂಡತಿ ಹಾರಾಗ್ಯಾಳ ಕೆರೆಗೆ, ಕೆರಿ ತುಂಬೈತಿ. ಕೆರಿ ತುಂಬೈತಿ ಅನ್ನೋದು ಅಷ್ಟ ಗೊತ್ತ ಅವನಿಗೆ, ಹೆಂಡತಿ ಹಾರಾಗ್ಯಾಳ ಅನ್ನೋದು ಗೊತ್ತಿಲ್ಲ. ಕೆರಿ ತುಂಬಿದ ಖುಷಿಗೆ ಅವನು ಅರ್ಧಕ್ಕ ಕೆಲಸ ಬಿಟ್ಟು ಬರ್ತಾನ. ಆಮೇಲೆ ಹೆಂಡತಿ ಹೆಸರು ಕೇಳ್ಕಂತಾನ ಒಳಗ್ ಬರ್ತಾನ. ಆ ಮ- ಮಗ ಎಲ್ಲ ಹೇಳ್ತಾರ ಮತ್ತೆ ತಂದಿಗೂ ತಾಯಿಗೂ. ಮತ್ತೆ ತಾಯಿ ತಂದಿಗೆ ಏನ್ ಬೈಬೇಕು ಅವನು ಗೌಡ, ಮತ್ತು ಈ ಸಮಷ್ಟಿಗೋಸ್ಕರ ನನ್ನ ಹೆಂಡತಿ ಹಾರಾದ್ಲು ಅಂತಂದು ಅವ್ನು ತಿರುಗಿ ಇಲ್ಲಿಗೆ ಬಂದು ನಾನು ನಿನ್ನ ಬಿಟ್ಟು ಬದುಕಕ್ ಆಗಂಗಿಲ್ಲ.
ಹೌದೌದು.
ಅವನಿಗೆ ರೀಕಾಲ್ ಆತು ಕೆರಿಗೆ ಬರೋತ್ಗೆ.
ಹಾ ಹಾ, ಅದೇ ಗಂಡ ಹೆಂಡತಿ ಅಲ್ವಾ?
ಅವನು ಆ ಕೆರೆಗೆ ಹಾರ್ತಾನ.
ಹಾ ಹಾ ಹಾ.
ಅಲ್ಲಿಂದ ಈಜ್ಕೆ ಅಂತ ಹೋಗಾನ ಅಲ್ಲಿ ಮಠ, ಆ ನಡಕ್ಕೆ ಗುಡಿ ಇರೋ ಮಠ ಬಿಟ್ಟು ಕೆಳಗಿಳಿತಾನ. ಅವರಿಬ್ರು ಹೋದ್ರು, ಅವ್ರು ಮೋಕ್ಷಗೊಂಡ್ರು ಅಂತ. ನೆಕ್ಸ್ಟ್ ಇದು ಹದಿನೇ ಹದಿನೆಂಟನೇ ಇಪ್ಪತ್ತೈದನೇ ಇಸ್ವಿಗೆ ಆಗಿ ಹೋತು. ತಿರು ಮರು ವರ್ಷನ ಇದು ಒಡಿತತಿ ಅನ್ನೋ ಲೆಕ್ಕಕ್ಕೆ ತುಂಬಿ ಹೋತು. ಅವಾಗ ಕನಸಿಗೆ ಬರ್ತಾಳ, ಬಂದು ಹಿಂಗೆ ನಾನು ಒಡೆಯ ಲೆಕ್ಕಕ್ಕೆ ಬಂದತಿ, ನೀವು ದಯಮಾಡಿ ಅದನ್ನ ಇಂತಿಂತಲ್ಲಿ ಕಟ್ಟಿಸ್ರಿ ಅಂತ ಹೇಳ್ತಾಳ. ಆ ಕ- ಆ ಜಾನಪದ ಕತೆ ಒಳಗೆ ಹಾಡ್ನೆ ಬರ್ತದ.
ಹೌದೌದು.
ಅವರೆಲ್ಲ ಇದನ್ನ ಕಟ್ಟಿಸಿ ಮೂರ್ ಸಾವಿರ ಗುದ್ಲಿ, ಮೂರ್ ಸಾವಿರ ಹಾರಿ, ಮೂರ್ ಸಾವಿರ ಕುರಿ ಬಲಿ ಕೊಟ್ಟು, ಬಲಿ ಕೊಡೋದು ಅಂದ್ರೆ ಏನು, ಆಗ ಆ ಒಡ್ರಿಗೆ ತಿನ್ಲಿಕ್ಕೆ ಅದು.
ತಿನ್ಲಿಕ್ಕೆ, ಹೌದೌದು.
ಅಷ್ಟೇ ಅದು ಕಾನ್ಸೆಪ್ಟ್. ಅದನ್ನೆಲ್ಲ ಮಾಡಿ ಅವ್ರಿಗೆಲ್ಲ ಹುರಿದುಂಬಿಸಿ ಮತ್ತೆ ಎಲ್ಲೆಲ್ಲಿ ಕಲ್ಲು ಇಡ್ಬೇಕಿಟ್ಟು ಅದನ್ನ ಬದುಕ್ಸಂತಾರ.
ಹದಿನೈದುನೂರ ಇಪ್ಪತ್ತೊಂಬತ್ತರಲ್ಲಿ ಕೃಷ್ಣದೇವರಾಯ ಅಲ್ಲಿ ಲಿಂಗೈಕ್ಯನಾಗ್ತಾನ. ಇಲ್ಲಿ ಕೆರೆ ಹೊಡಿತತಿ.
ಹಾ.
ಯಾಕ ಅದು ಒಡೆದಾಗ ಇವ್ರ ಮಗ ಏನು ಹೋದ್ನಲ್ಲ, ಮಗ ಅವನು ಕೆರೆ ಹಾರಾದ ಅನ್ನೋದ್ಕಿನ ಈ ಅತ್ತಿ ಹೋಗೇ ಬಿಡ್ತಾವ.
ಹ್ಮ್. ಹಾ.
ಎದಿ ಹೊಡ್ಕೊಂಡ್ ಆಕಿನ ಸಾಯ್ತಾಳ ಅವ್ರವ್ವ.
ಎದೆ ಹೊಡ್ಕೊಂಡು. ಹ್ಮ್.
ಇವನು ಗೌಡ ಒಬ್ಬನ ಉಳಿತಾನ.
ಹ್ಮ್.
ಅನಿವಾರ್ಯ ಉಳಿಲೇಬೇಕಾತು, ಇದನ್ನ ಕೆರೆ ನಿಲ್ಲಿಸ್ಬೇಕು ಅಂದು.
ಹಾ.
ಅವನಿಗೆ ನಿರಂತರ ಕಾಡಾಟ, ನೋವು, ಮಗನೂ ಇಲ್ಲ ಸೊಸೆನೂ ಇಲ್ಲ. ಆಮೇಲೆ ಅವ್ರಿಗೆ ಒಂದು ಕಾಡಾಟ ಹತ್ತತಿ, ಏನು ಬ್ರಹ್ಮಹತ್ಯೆ ದೋಷ ಆಯ್ತು ಅಂತ.
ಹ್ಮ್ ಹ್ಮ್ ಹೌದು, ಸೊಸೆ ಮತ್ತೆ ಗರ್ಭಿಣಿ, ಹೌದು.
ಆ ಸೊಸೆ ಗರ್ಭಿಣಿ ಇದ್ಲಲ್ಲ, ವಂಶ ನಿರ್ವಂಶ ಆತು, ಒಬ್ಬನ ಆದ.
ಹ್ಮ್. ಹ್ಮ್.
ಕೊನೆಗೆ ಆಕಿ ಕನಸಿನ ಬಂದು ಇಲ್ಲ ಇಂತಲ್ಲಿ ಹೊಡಿತಾನೆ ಅಂತ ಸ್ಪಷ್ಟವಾಗಿ ಹೇಳ್ತಾಳೆ.
ಹ್ಮ್. ಹ್ಮ್.
ನಿಲ್ಸಕ ಆಗಲ್ಲ, ಓಪನಿಂಗ್ ಇಲ್ಲ, ಇಲ್ಲಿ ಒಡೆದ ನಾ ಬರ್ತಾನೆ ಅಂದಾಗ ಹೇಳ್ತಾಳೆ, ಇಂತಿಂತಲ್ಲೇ ನಾನು ನೀ ಹಾದು ಹೋಗ್ತಾನೆ, ರಟ್ಟಿಹಳ್ಳಿ ತವ್ರ ಮನೆಗೆ ಇದನ್ನ ಮುಟ್ಸ್ತಾನೆ ಅಂತ ಗೌಡಿಗೆ ಹೇಳಿ ಹೇಳಿದಾಗ ಎಲ್ಲರನ್ನೂ ಗೌಡ ಬೇರೆ ಬೇರೆ ಕಡೆಗೆ ಕಳಿಸ್ತಾನೆ.
ಹ್ಮ್.
ಇಲ್ಲೊಂದು ಮುಗುಳಿ ಅಂತ ಇಲ್ಲಿ ಕೆಳಗ ನಾವು ನೋಡಿದ್ವಲ್ಲ, ಅಲ್ಲಿ ಅಲ್ಲೇ ಮುಂದೊಂದು ಈಶ್ವರ ದೇವಸ್ಥಾನ ಐತಿ, ಈಗ ಅದು ಇದು ಆಗೈತಿ, ಏನು ದರ್ಗಾ ಆಗೈತಿ ಈಗ ಅದು.
ಹ್ಮ್. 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 ಹಾ.
ಅದನ್ನ ಮುಚ್ಚಾರ, ದರ್ಗಾ ಮಾಡ್ಯಾರ ಅವ್ರಿಗೆ.
ಹಾ. ಹಾ. ಹಾ.
ಅದ್ರ ನಂತರ ಅಲ್ಲಿ ಮುಂದೆ ಸುತ್ತಕೋಟಿ ಅಂತ ಬರ್ತೈತಿ, ಅಲ್ಲಿ ಜೋಗಳ್ಳಿ ಅಂತ ಬರ್ತೈತಿ.
ಹ್ಮ್. ಹ್ಮ್. ಹ್ಮ್.
ಅವೆಲ್ಲವೂ ಮೂರು ಹಳ್ಳಿಗಳು ನಾಶ ಆದವು, ಮುಳುಗಿ ಹೋದ್ವು ಅವು.
ಹ್ಮ್.
ಹಾ, ಮಾಸೂರು ಮುಳುಗಿತ್ತು ಮತ್ತು ರೀಕನ್ಸ್ಟ್ರಕ್ಷನ್ ಆತು.
ಮುಳಿಬೋದು ನೀರು. ಹಾ.
ಈ ಇದು ಹೋದ್ಮೇಲೆ ಐದು ಹಳಗಾಗಿ ಮುಂದೆ ಸರ್ವಜ್ಞಂದು ವಚನ ಬರ್ತದೆ, ಬರ್ಲಿ ಅದು.
ಹಾ.
ಇಷ್ಟು ಆದ್ಮೇಲೆ ಅದು ಒಡೆದು ಹೋತಲ್ಲ, ಒಡೆದು ಹೋದ್ಮೇಲೆ ಇವನು ಹೋಗಂಗಿಲ್ಲ.
ಹಾ.
ಯಾರು?
ಹಾ, ಮಲ್ಲನಗೌಡ್ರು.
ಮಲ್ಲನಗೌಡ.
ಹ್ಮ್.
ಇನ್ನೇನೈತಿ, ಒಡೆದು ನಾ ಕಟ್ಟಿದ್ ನಾನು ನಿದ್ರಿಗೆ ಹೋತು, ಇದನ್ನು ಇನ್ನು ಹಾಳಾಗಿದ್ ನಾನು ಎಲ್ಲಿ ನೋಡ್ಲಿ ಅಂತ ಅವನು ಅಲ್ಲೇ ಉಳ್ಕೊಂಡು ಅಲ್ಲೇ ಸಮಾಧಿ ಆಗ್ತಾನೆ.
ಹ್ಮ್. ಸಮಾಧಿ.
ಅವನು ಎಲ್ಲಿ ಅದಾನಲ್ಲ ಅಲ್ಲೇ.
ಹಾ. ಹಾ.
ಇದು ಹದಿನೆಂಟನೇ ಶತಮಾನದಾಗ ಟಿಪ್ಪು ಸುಲ್ತಾನ್ ಬರ್ತಾನಲ್ಲ, ಅಲ್ಲಿ ದೀಪಾವಳಿ ದಿನ ಅದು ಆ ಇದರಲ್ಲಿ ಎಲ್ಲ ಸುಮಾರು ಒಂದು ಹಳ್ಳಿ ಹಳ್ಳಿ ಬ್ರಾಹ್ಮಣರ ಶಿರಚ್ಛೇದನ ಆಗ್ತತಿ.
ಹ್ಮ್. ಹ್ಮ್. ಹ್ಮ್.
ಅದನ್ನ ಹೆದರಿ ಕೆಲವೊಂದು ಲಿಂಗಾಯತ್ಸು ಸಮುದಾಯ ಮತ್ತು ಹಿಂದುಳಿದ ಎಲ್ಲ ಸಮುದಾಯ ಅಲ್ಲಿಂದ ವಲಸೆ ಬರ್ತಾರ ಅವರು.
ಹ್ಮ್. ಹ್ಮ್. ಹ್ಮ್.
ವಲಸೆ ಬಂದು ಇಲ್ಲಿ ಹಾರನಹಳ್ಳಿ ಮತ್ತು ಇಲ್ಲಿ ಗುಡ್ಡು ತುಮ್ಮನಕಟ್ಟಿ, ಆಮೇಲೆ ಜಂಬೂರು ಅಲ್ಲೆಲ್ಲ ಉಳ್ಕಂತಾರ. ಅದ್ರಾಗಿಂದ ಒಂದು ಫ್ಯಾಮಿಲಿಯರು ಬಹಳ ಬಡತನ ಅನುಭವಿಸಿರ್ತಾರ.
ಹ್ಮ್.
ಎಲ್ಲ ಅವರು ಕಟ್ಕೊಂಬಂದದ್ದು ಎಲ್ಲ ಖಾಲಿ ಆಗಿಬಿಡ್ತೈತಿ, ಮುಂದೆ ಜೀವನಕ್ಕಿಲ್ಲ, ಮುಂದೆ ಏನ್ ಮಾಡ್ಬೇಕು, ನಾವ್ ಎಲ್ಲಿರ್ಬೇಕು ಅಂತ ಬಂದಾಗ ಅಲ್ಲಿ ಅವ್ರ ಮನೆಯಾಗಿರ್ತಕ್ಕಂಥ ಒಬ್ಬ ಕೆಂಚಮ್ಮ ಅನ್ನೋಳು, ಅವಳು ನೀನು ನೀನು ಈ ಕೆರೆಗೆ ಹಾರಾಗಿ ಇಡೀ ಊರನ್ನು ರಕ್ಷಣೆ ಮಾಡಿ ಇಡೀ ಸಮುದಾಯವನ್ನು ಕಾಪಾಡಿದಿ, ಮತ್ತೆ ಇಲ್ಲಿ ಬರ ಇಲ್ದಂಗೆ ನೋಡ್ಕೊಂಡು ನಾನು ನಿನ್ನೊಳಗೆ ಐಕ್ಯ ಆಗ್ತಾನೆ, ನನ್ನ ಕುಟುಂಬವನ್ನು ರಕ್ಷಣೆ ಮಾಡು ಅಂತ ಆಕೆ ಐಕ್ಯ ಐಕ್ಯಳಾಕ.
ಹ್ಮ್. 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 ಹಾ.
ಅವಳು ತನ್ನ ಮಾವುಗ ಅಂದ್ರೆ ಅವರು ಸಂಬಂಧಿಕರಿಗೆ ಚನ್ನೀರ್ಗೌಡ್ರು ಅಂತ ಇರ್ತಾರೆ, ಅವ್ರ ಗೌಡ್ರಿಗೆ ಕನಸಿನ್ಯಾಗ ಬಂದು ಹಿಂಗ ಮಲ್ಲನಗೌಡ್ರು ಅಂತ ಆ ಫ್ಯಾಮಿಲಿ, ಇದು ಕೆಂಚಮ್ಮ ಬಲಿಯಾದಂಥ ಹಾರ ಕೊಟ್ಟಂತ ಫ್ಯಾಮಿಲಿ ಅದು, ಅಲ್ಲಿ ಹೋಗಿ ನೀವು ಆ ಏರಿಯಾದಾಗ ಆ ಗೌಡ್ರು ಇರ್ತಕ್ಕಂಥ ಮನೆ ಎಲ್ಲ ಹಾಳು ಬಿದ್ದಾವು, ನೀವೆಲ್ಲರೂ ಅಲ್ಲಿ ಸೆಟ್ಲ್ ಆಗ್ರಿ ಅಂತ ಆಕೆ ಹೇಳ್ತಾಳೆ.
ಹ್ಮ್. ಹ್ಮ್. ಹಾ.
ಅವ್ರು ಬಂದು ಎಲ್ಲರೂ ಈಗ ಸೆಟ್ಲ್ ಆಗ್ಯಾರ ಅಲ್ಲಿ.
ಹಾ. ಹಾ.
ಅವ್ ಈ ಪರಪ್ನವ್ರ ಫ್ಯಾಮಿಲಿ ಆ ಪರಪ್ಪನವ್ರ ಫ್ಯಾಮಿಲಿ, ಆಮೇಲೆ ಚೆನ್ನೀರ್ಗೌಡ್ರ ಫ್ಯಾಮಿಲಿ.
ಈಗ ಅವರ ಅಂಶ ಹಂಗೆ ಬೆಳೀತಾ ಬರ್ತಾ ಇದೆ. ಹಾ ಹಾ
ಆ ಚೆನ್ನೀರ್ಗೌಡ್ರು ಅಂತ ಅದಾರ. ಅಂದ್ರ ಈ ಮಲ್ಲನಗೌಡ್ರು ಇದ್ದಂತ ಜಾಗದಲ್ಲೇ ಮನಿ ಕಟ್ಕೊಂಡಿದ್ದರು.
ಹ್ಮ್ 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 ಹ್ಮ್
ಅವ್ರು ಕಟ್ಟಿದ ಮನಿ ಇನ್ನೂ ಐತೆ ಅದು. ಮಲ್ಲನಗೌಡ್ರದ್ದು ಸುಮಾರು ವರ್ಷಗಳ ಹಿಂದೆ ಕಟ್ಟಿದ ಮನಿ ಈಗೂ ಆ ಗ್ವಾಡಿ ಹಂಗೈತಿ, ಕಲ್ಲಿನ ಗ್ವಾಡಿ.
ಹ್ಮ್ ಹ್ಮ್ ಹಾ ಹಾ
ಹೌದ್ರಾ? ಅದು ಅವರು ಈ ಜಾತ್ರೆ ಆಗ್ಲಿಕ್ಕಿಂತ ಮುಂಚೆ ಈ ಶಂಭುಲಿಂಗನ್ ತಗೊಂಬಂದು ಇಲ್ಲಿ ಪೂಜೆ ಮಾಡಿ ಅವ್ರ ಪದ್ಧತಿ ಏನ್ ಹೇಳಿ ಹೋಗ್ಯಾರಲ್ಲ ಹಿಂದೆ ಅದನ್ನ ಮಾಡಿ ಹೋಗ್ತಾರ.
ಹ್ಮ್ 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 ಹ್ಮ್
ಅದ್ರದ್ದು ಆ್ಯಕ್ಚುಯಲ್ಲು ಇದು ಇವೆರಡು ಗುಡಿ ಯಾಕಾದವು ಅಂದ್ರೆ ಈ ಎನ್ ಎಂ ಪೂಜಾರ್ ಅಂತ ಬಂದ್ರಲ್ಲ, ಅವಾಗ ಈ ಗುಡಿ ಕಟ್ಟಿದ್ರು ಅವ್ರು, ಈ ಎಂಜಿನಿಯರ್ ಇದ್ದಾಗ.
ಹ್ಮ್ ಹ್ಮ್
ಈ ಇದನ್ನ ಜಾತ್ರೆಯನ್ನು ಓಪನಿಂಗ್ ಮಾಡಿದರು ಕಿಡ್ತಳ್ಳಿಯರು. ಅಲ್ಲಿ ನಮ್ಮ ಈ ಕಾಶಿ ಜಗದ್ಗುರುಗಳ ಪೀಠದ ವಂಶಸ್ಥರದಾರ, ಈ ಪ್ರಸಾದ್ ಅಂತ ಅದಾರ ಮತ್ತು ನಮ್ಮ ಬಸವರಾಜು ಹಿರೇಮಠ ಅಂತ ಅವ್ರ ಫ್ಯಾಮಿಲಿ ಅದು ಕಾಶಿ ಹಿಂದಿನ ಜಗದ್ಗುರುಗಳ ವಂಶಸ್ಥರು.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಅವ್ರು ಆ ಜಾತ್ರೆಯನ್ನು ಸ್ಟಾರ್ಟ್ ಮಾಡಿದ್ರು. ಅವ್ರಿಗೇನೋ ಒಂದು ಆ ಕೆಂಚಮ್ಮ ಬಂದು ಹೇಳಿದ್ರಿಂದ, ಆದೇಶ ಮಾಡಿದ್ರಿಂದ, ರೇಣುಕರದು ಕೃಪೆಯಿಂದ ಇದೆಲ್ಲ ಆಯ್ತಲ್ಲ, ರೇಣುಕರಿಂದ ಅವಳು ಶೀಲವನ್ನು ಕಾಪಾಡ್ಕೊಂಡ್ಲಲ್ಲ ಕೆಂಚಮ್ಮ, ಅವರು ಅದನ್ನ ಆದೇಶ ಮಾಡಿದ್ರು ಕೆಂಚಮ್ಮನ ಜಾತ್ರೆ ಮಾಡ್ರಿ ಅಂದು.
ಹ್ಮ್ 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 ಹ್ಮ್
ಈಕಿ ಬಂಗಾರದ ಒಳಲಿ ಅಂತ ತಗೊಂಡು ಅಲ್ಲೇ ಇತ್ತಲ್ಲ ಅದು, ಇವಳ್ದು ಒಂದು ಪವಾಡ ನಡೆಯಕತ್ತು.
ಹ್ಮ್ ಹ್ಮ್
ಯಾರು ಮಕ್ಕಳಿಲ್ದಾರ ಬರ್ತಾಳ ಈಗ ಗರ್ಭಸ್ಥಾಗಿ, ಯಾರ ಮಕ್ಕಳಿಲ್ದಾರ ಕೆರೆಗೆ ಬಂದು ಅವಳಿಗೆ ಅವತ್ತಿನ ದಿನ ಈ ಕೆರೆ ತುಂಬಿದಾಗ ದಿನ ಅವಳಿಗೆ ಎಡಿ ಕೊಡೋದು ಮತ್ತು ಅವಳಿಗೆ ಹರಕೆ ಹೊತ್ಕೊಂಡು ಹೋದ್ರ ಅವ್ರಿಗೆ ಮಕ್ಕಳಾದಂಥ ಪವಾಡಗಳು ನಡೆಯಕತ್ತಿದ್ವು ಇಲ್ಲಿ.
ಹೌದೌದು. ಹಾ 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 ಇಲ್ಲಿ.
ಹಿಂಗ ಈಗೂ ನಿರಂತರ ನಡೀತಾ ಐತಿ.
ಹಾ ಹಾ ಈಗ
ಯಾರ ಮಕ್ಕಳಾಗ್ಲಿಲ್ದಾರ ಇಲ್ಲಿ ಬಂದು ಹರಕೆ ಹೊತ್ಕೊಂಡು ಹೋಗಾರ.
ಹ್ಮ್
ಆ ಮಕ್ಕಳಾದ್ಮೇಲೆ ಬೆಳ್ಳಿ ತೊಟ್ಲವನ್ನು ಅವ್ರಿಗೆ ಕೊಡ್ತಾರ.
ಹ್ಮ್ ಹ್ಮ್ ಹ್ಮ್
ಲಿಂಗದ ಕಾಯಿ ಬೆಳ್ಳಿ ತೊಟ್ಲವನ್ನು ಹರಕೆ ತೀರಿಸ್ತಾರ.
ಹಾ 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 ಅಂದ್ರೆ ಅಲ್ಲಿ ನೋಡಿದ್ವಲ್ಲ ಸರ್ ಆ ದೇವಸ್ಥಾನದಲ್ಲಿ, ಇಲ್ಲಿಗೂ ಬರ್ತಾರೆ.
ಈಗೂ ಅದು ಪರಂಪರಾಗತವಾಗಿ ನಡ್ಕೊಂತ ಬರ್ತೈತೆ. ಹಾ, ಅಲ್ಲಿಗೆ ಬರ್ತಾರ, ಇಲ್ಲಿಗೂ ಬರ್ತಾರ. ಹಾ, ಹೀಗಾಗಿ ಅದು ಹಂಗ ನಡ್ಕೊಳ್ತಾ ಹೋತು.
ಓಕೆ ಓಕೆ.
ಅದನ್ನ ಒಂದು ಜಾತ್ರೆ ಮಾಡ್ಬೇಕು ಅಂತಂದ್ರೆ ರೇಣುಕರು ಅವರಿಗೆ ಕನಸನ್ನೇ ಹೇಳಿದ್ರಿಂದ ಆ ಜಾತ್ರೆಯನ್ನು ಅವ್ರು ಸ್ಟಾರ್ಟ್ ಮಾಡಿದ್ರು. ನಡಿ ಅವ್ರು ಕಿಡ್ದಳ್ಳಿಯವ್ರು ಬಿಟ್ಟು ಹೋದ್ರು, ಬಿಟ್ಟು ಬಿಟ್ರು ಯಾವ್ದೋ ಜಗಳಕ್ಕ.
ಹ್ಮ್ ಹ್ಮ್ ಹ್ಮ್
ಬಿಟ್ಟದಕ್ಕೇನಾಯ್ತು, ಆ ಊರಿಗೆ ಕೆಡಕಾಗಕ್ ಹತ್ತು.
ಹ್ಮ್
ಮತ್ತೆ ಅವ್ರ ಗುಡಿ ಆ ಜಾತ್ರೆ ಸ್ಟಾರ್ಟ್ ಮಾಡಿದ್ರು. ಅವಾಗ ಒಂದು ಗುಡಿ ಕಟ್ಟಬೇಕು ಅಂತ ಬಂತು. ಎಲ್ಲಿ ಕಟ್ಟಬೇಕು?
ಹ್ಮ್ ಹ್ಮ್ ಹ್ಮ್
ಅದು shikaripura, ಇದು hirekerur.
ಹ್ಮ್ ಹ್ಮ್
ಇಲ್ಲ ಇಬ್ರು ಸೇರಿ ಸೆಂಟ್ರಿ ಕಟ್ಟಿಬಿಡೋಣ ಅಂತ ನಿರ್ಣಯ ಆತದು.
ಹಾ ಹಾ ಹಾ
ಈ ನಿರ್ಣಯ ಆಗಿದ್ದನ್ನ ಈ ಹಿರೇಕೆರೆಯವರು ಒಪ್ಕೊಳ್ಳಿಲ್ಲ, ಮಾಸೂರರು, ಈ ವಿಶೇಷವಾಗಿ ಎನ್ ಎಂ ಪೂಜಾರು.
ಹಾ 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 ಹ್ಮ್ ಹ್ಮ್
ಅವಾಗ ಒಪ್ಕೊಂಡ್ಬಿಟ್ಟಿದ್ರೆ ಇವ್ ಎರಡು ಗುಡಿ ಹಾಕದಿಲ್ಲ, ಒಂದೇ ಹಾಕತ್ತು.
ಹಾ ಹಾ ಹಾ
ಈಗ ಅಲ್ಲಿ ಅವರು shikaripura ದವರು ಅವ್ರು ಒಂದು ಗುಡಿ ಮಾಡ್ಕೊಂಡ್ರು, ಇಲ್ಲ ನಾವು ನಮ್ದ್ರ ನಾವು ಮಾಡ್ಕೊಂತೇವೆ ಅಂತ ಇವ್ರು ಇಲ್ಲಿ ಮಾಡ್ಕೊಂಡ್ರು.
ಇವ್ರು ಇಲ್ಲಿ ಮಾಡ್ಕೊಂಡು.